ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಮೊಹಮ್ಮದ್ ಮುನವರ್ ಹುಸೇನ್, ಗುಲ್ಬರ್ಗ ಹಾಸ್ಪಿಟಲ್ ವತಿಯಿಂದ. ಇವತ್ತು ಹದಿನಾರನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು Sunday Pioneer Public School, Zafarabad Cross, ಇಲ್ಲಿ ನಾವು ಒಂದು ಪಠಾನ್ ಸುಫಿಯಾನ್ ಖಾನ್ ಅವರು ವರ್ಕಿಂಗ್ ಜರ್ನಲಿಸ್ಟ್ ಯೂನಿಯನ್ ಪ್ರೆಸಿಡೆಂಟ್ ಆಗಿರೋ ಇದು ಒಂದು ಮಾದಕ ಪದಾರ್ಥ ಬಿಡಿಸುವ ಕ್ಯಾಂಪನ್ನು ಆಯೋಜಿಸಿದ್ದಾರೆ. ಇದರಲ್ಲಿ ಪಯನೀರ್ ಪಬ್ಲಿಕ್ ಸ್ಕೂಲಲ್ಲಿ ನಾವು ಇದನ್ನು ಕ್ಯಾಂಪನ್ನು ಮಾಡ್ತಾಯಿದ್ದೀವಿ. ಇದು ಕ್ಯಾಂಪನ್ನು ಮಾಡಬೇಕು ಉದ್ದೇಶ ಏನಂದರೆ, ನಾನು ಇರೋದು ಒಂದು ಮನೋವೈದ್ಯ ಮನೋವೈದ್ಯ ಮತ್ತು ಮಾದಕ ಪದಾರ್ಥ ಬಿಡಿಸುವ, ದುಶ್ಚಟಗಳನ್ನು ಬಿಡಿಸುವ ನಾನು ಸ್ಪೆಷಲಿಸ್ಟ್ ಆಗಿದ್ದೇನೆ. ಇದು ಸುಮಾರು ಹತ್ತು ವರ್ಷದಿಂದ ನಾನು ಕಲಬುರಗಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ನಾನು ನೋಡಿದ್ದೇನು, ಹತ್ತು ವರ್ಷ ಕ ಮೊದಲು ಮೊದಲು ಬಂದಾಗ ಇದು ಗಾಂಜಾ ಸೇರೋದು, ಸಿಗರೇಟ್ ಸೇರೋದು, ಶರೀ ಸೇರೋದು ತುಂಬ ಬಹಳ ಆಗಿತ್ತು. ಸೊ ಅವಾಗಿಂದ ಸತತವಾಗಿ ನಾನು ಕ್ಯಾಂಪನ್ನು ಕಂಡಕ್ಟ್ ಮಾಡ್ತಾ ನನ್ನ ಸೇವೆಯನ್ನು ಸಲ್ಲಿಸುತ್ತಾ, ಕೆ ಬಿ ಎನ್ ಆಸ್ಪತ್ರೆಯಲ್ಲಿ ನಾನು ಪ್ರಾಧ್ಯಾಪಕನಾಗಿ ಕೆಲಸ ಮಾಡುತ್ತಾ, ಅಲ್ಲಿ ನಾನು ಸೇವೆ ಸೇವೆಯನ್ನು ಸಲ್ಲಿಸ್ತಾ ಕೆಲಸ ಮಾಡ್ತಾ ಇದ್ದೀನಿ. ಇದರಲ್ಲಿ ಇದರಿಂದ ಕ್ಯಾಂಪಿಂದ ಉದ್ದೇಶ ಏನಂದರೆ, ಈ ಈ ಮಾದಕ ಪದಾರ್ಥವನ್ನು ಸೇವಿಸಬಾರದು. ಸೇವಿಸಿದ್ರೆ ನಾವು ಹೆಲ್ತು, ನಮ್ಮದು ಫಿಸಿಕಲ್ ಹೆಲ್ತ್, ಮೆಂಟಲ್ ಹೆಲ್ತ್, ಮಾನಸಿಕ ರೋಗಗಳು ಎಲ್ಲ ಬರ್ತವೆ. ಮತ್ತು ಮನುಷ್ಯ ಏನದ ದುಡ್ಡಿಂದನೂ ಹೋಗ್ತಾನೆ, ಸಮಾಜದಲ್ಲಿ ಆ ಒಂದು ಇದು ರೆಸ್ಪೆಕ್ಟ್, ಇಜ್ಜತ್ನು ಹೋಗುತ್ತೆ. ಇವೆಲ್ಲನೂ ನಾವು ತಡೆಗಟ್ಟಬೇಕು. ಒಂದು ಮಾದಕ ಪದಾರ್ಥ ಉಪಯೋಗಿಸುವ ವ್ಯಕ್ತಿ ಮನೆಯಲ್ಲಿ ಬಂದರೆ ಆ ಮನೆಯನ್ನು ಮನೆ ಪೂರ ಹಾಳಾಗುತ್ತೆ, ಮನೆಯಲ್ಲಿ ಪೂರ ಹಾ ಪೂರ ಹಾಳಾಗುತ್ತೆ. ಇದಕ್ಕೆ ನಾವು ಸತತವಾಗಿ ಪಠಾನ್ ಸುಫಿಯಾನ್ ಖಾನ್ ಅವರು ಮಾಡ್ತಾ ಇರೋದು ಎರಡು ವರ್ಷ ಕೆಲಸದಿಂದ ನಾವು ಇದರಿಂದ ನಾವು ಸೊಸೈಟಿಯಲ್ಲಿ ಮೆಸೇಜ್ ಕಳಿಸ್ಬೇಕು. ಏನಕ್ಕಂದರೆ ಮಾದಕ ಪದಾರ್ಥ ಫಸ್ಟ್ ಆಫ್ ಆಲ್ ಏನು ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ನಲ್ಲಿ ಅವರಲ್ಲಿ ಮೇನ್ ಇದರಲ್ಲಿ ಉದ್ದೇಶ, ಇದರಲ್ಲಿ ಅವರಲ್ಲಿ ಸಂದೇಶ ಹೋಗಬೇಕು, ಏನಾದರೆ ಅದರ ಸೇವನೆಯನ್ನು ಮಾಡಬಾರದೆಂದು. ಮಾಡದೆ ಮಾಡಿ ಮಾಡಿದ್ರೆ ಮಾಡದೇ ಇದ್ದರೆ ಅದು ಅದನ್ನು ಬಿಡಬೇಕಂದ್ರೆ ಸಲಹೆಯನ್ನು ತೊಗೊಂಡು ಟ್ರೀಟ್ಮೆಂಟನ್ನು ತೊಗೊಂಡು ಮತ್ತೆ ಅದರ ಹಿಂದ್ಗಡೆ ಹೋಗಬಾರದು, ಮತ್ತು ಮತ್ತೆ ಅದರ ಆಸೆ ಹೋಗಿ ಆಗಬಾರ್ದು ಅಂದ್ರೆ ಟ್ರೀಟ್ಮೆಂಟಲ್ಲಿ ಡಿ ಅಡಿಕ್ಷನ್ ಸ್ಪೆಷಲಿಸ್ಟ್ ಅಂದರೆ ನಮ್ಮಂಥ ಮನೋವೈದ್ಯರನ್ನು ಮನೋವೈದ್ಯರಿಂದ ಟ್ರೀಟ್ಮೆಂಟನ್ನು ತೊಗೊಂಡು ಅದರಲ್ಲಿ ಮತ್ತೆ ಆ ದಾರಿಗೆ ಹೋಗಬಾರ್ದೆಂದು ನಾವು ಟ್ರೀಟ್ಮೆಂಟ್ ಮಾಡಬಹುದು, ಇದು ಬಿಡ್ಬೋದು. ಇದು ಒಂದು ಮಾದಕ ಪದಾರ್ಥ ಉಪಯೋಗಿಸುವ ಒಂದು ಮೆದುಳಿನ ಬಿಮಾರಿ ಒಂಥರ, ಅದು ಹ್ಯಾಬಿಟ್ ಅಂತಾರೆ. ಈ ಹ್ಯಾಬಿಟ್ ಬೇಗನೆ ಹೋಗೋದಿಲ್ಲ. ಸಿಕ್ಸ್ ಮಂತ್ಸ್, ನೈನ್ ಮಂತ್ಸ್, ಕೆಲವೊಂದು ಸಾರಿ ಒಂದು ವರ್ಷ ಟ್ರೀಟ್ಮೆಂಟನ್ನು ತೊಗೋಬೇಕಾಗತ್ತೆ. ಟ್ರೀಟ್ಮೆಂಟ್ ಏನಂದರೆ ಇದರಲ್ಲಿ ಸೈಕ್ ಥೆರಪಿನೂ ಇರ್ತದೆ, ಅಂದರೆ ಕೌನ್ಸಿಲಿಂಗ್ ಮತ್ತು ಮೆಡಿಸಿನ್ಸ್ನೂ ಇರ್ತಾವೆ. ಹಾಂ, ಫಾರ್ಮಕೋಥೆರಪಿ ಅಂತಾರೆ. ಇದರಲ್ಲಿ ಫಾರ್ಮಕೋಥೆರಪಿ ಅಂದರೆ ಆ್ಯಂಟಿ ಕ್ರೇವಿಂಗ್ ಏಜೆಂಟ್ಸ್ ಅಂತ ಇರ್ತಾವೆ. ಆ್ಯಂಟಿ ಆ್ಯಂಟಿ ಕ್ರೇವಿಂಗ್ ಏಜೆಂಟ್ಸ್ ಅಂದರೆ ಮಾದಕ ಪದಾರ್ಥ ಉಪಯೋಗಿಸ್ಬಾರ್ದು ಅಂತ, ಆಸೆ ಆಗಬಾರ್ದು ಅಂತ ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡೋದು ಇದು ಬರುತ್ತೆ, ಶಕ್ತಿ ಬರುತ್ತೆ. ಸೊ ಅಂದರೆ ಅದರದ್ದು ಕೆಲಸ ಅದು. ಬಟ್ ಇದರಿಂದ ಸ್ಲೋಲಿ ನಾವು ನೋಡ್ತಾ ಪೇಷಂಟಿನ ಕಂಡೀಷನು ನೋಡ್ತಾ ನೋಡ್ತಾ ಅದನ್ನು ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತಾ ಮಾಡ್ತಾ ಸ್ಲೋಲಿ ಟೇಪರ್ ಮಾಡಿ ಮೆಡಿಸಿನ್ಸ್ ಬಂದ್ ಮಾಡ್ತೀವಿ. ಮತ್ತು ಅವರು ಸೊಸೈಟಿಯಲ್ಲಿ ಇಂಟಿಗ್ರೇಟ್ ಆಗಬೇಕು, ಸೊಸೈಟಿಯಲ್ಲಿ ನಾರ್ಮಲ್ ಪರ್ಸನ್ಸ್ ಆಗಿ ಇರಬೇಕಂದು ನಾನು ನಾವು ಅವರನ್ನು ಕಲಿಸ್ಕೊಡ್ತೇವೆ. ಸೊ ಈ ಕ್ಯಾಂಪನ್ನು ನಾವು ಸಕ್ಸಸ್ಫುಲ್ ಆಗಿ ಮಾಡಬೇಕಂತ ನಾನು ಎಲ್ಲರಿಗೂ ವಿನಂತಿಸುತ್ತೇನೆ.